ಬನ್ನಿ, ಈ ಕಥೆಯನ್ನು ಒಂದು ಬಹಳ ಮುಖ್ಯವಾದ ಮಾತಿನೊಂದಿಗೆ ಶುರು ಮಾಡೋಣ. ಇದು ಮಹಾಕಾವ್ಯದ ಒಂದು ನಿರ್ಣಾಯಕ ತಿರುವನ್ನು ನಮಗೆ ತೋರಿಸುತ್ತೆ. ನೋಡಿ, ಇದು ಕೇವಲ ಒಂದು ನಿಯಮ ಅಲ್ಲ, ಬದಲಿಗೆ ಹತಾಶೆಯ ತುಟ್ಟತುದಿಯಲ್ಲಿ ನಿಂತಾಗ ಧರ್ಮಗ್ರಂಥಗಳೇ ತೋರಿಸಿದ ಒಂದು ದಾರಿ. ಕುರುವಂಶದ ಭವಿಷ್ಯವೇ ತೂಗುಯಾಲೆಯಲ್ಲಿದ್ದಾಗ ಇದೇ ಮಾತುಗಳು ಒಂದು ಇಡೀ ರಾಜಮನೆತನದ ಹಣೆಬರಹವನ್ನೇ ಹೇಗೆ ಶಾಶ್ವತವಾಗಿ ಬದಲಾಯಿಸಿತು ಅಂತ ನೋಡೋಣ.
ಹೌದು, ಇದು ಪಾಂಡುವಿನ ಶಾಪದ ಕಥೆ. ಆದ್ರೆ ಇದು ಕೇವಲ ಒಬ್ಬ ರಾಜನ ದುರಂತ ಅಷ್ಟೇ ಅಲ್ಲ. ಇದು ಒಂದು ಇಡೀ ವಂಶದ ಹಣೆಬರಹವನ್ನೇ ಬರೆದ ಶಾಪ. ಒಂದೇ ಶಾಪ, ಅದು ಭರವಸೆ ಬೆಳಕನ್ನು ತರುತ್ತೆ, ಜೊತೆಗೆ ದುರಂತದ ಕತ್ತಲನ್ನು ಹೊತ್ತು ತರುತ್ತೆ. ಹೇಗೆ ಸಾಧ್ಯ? ಏನಿದು ಇದರ ಹಿಂದಿನ ಕಥೆ? ಬನ್ನಿ ತಿಳ್ಕೊಳ್ಳೋಣ. ಸರಿ, ಹಾಗಾದ್ರೆ ಕಥೆಯೊಳಗೆ ಹೋಗೋಣ ಬನ್ನಿ. ನಮ್ಮ ಕಥೆ ಶುರುವಾಗೋದು ನೂರು ಶಿಖರಗಳ ಪರ್ವತದ ಮೇಲೆ. ಅಲ್ಲಿ ರಾಜ ಪಾಂಡು ತನ್ನ ರಾಜ್ಯ, ಅಧಿಕಾರ ಎಲ್ಲವನ್ನೂ ಬಿಟ್ಟು ತನ್ನ ಇಬ್ಬರು ಪತ್ನಿಯರಾದ ಕುಂತಿ ಮತ್ತು ಮಾದ್ರಿಯ ಜೊತೆ ಒಬ್ಬ ತಪಸ್ವಿಯ ಹಾಗೆ ಬದುಕ್ತಿರ್ತಾನೆ. ಯಾಕೆ? ಯಾಕಂದ್ರೆ ಅವನಿಗೆ ತನ್ನದೇ ತಪ್ಪಿನಿಂದ ಒಂದು ಶಾಪ ತಗುಲಿರುತ್ತೆ. ಆ ಭಾರದಿಂದ ಸಿಂಹಾಸನವನ್ನೇ ತೊರೆದಿರ್ತಾನೆ. ಆದ್ರೆ ಅವನ ಮನಸ್ಸಲ್ಲಿ ಶಾಂತಿ ಅನ್ನೋದೇ ಇರ್ಲಿಲ್ಲ. ಬದಲಿಗೆ ಒಂದು ಆಳವಾದ ದುಃಖ ಮನೆ ಮಾಡಿತ್ತು. ಇದು ಪಾಂಡು ಮಹರ್ಷಿಗಳ ಮುಂದೆ ತನ್ನ ನೋವನ್ನ ತೋಡ್ಕೊಂಡಿದ್ದು. ಈ ಮಾತುಗಳಲ್ಲೇ ಗೊತ್ತಾಗುತ್ತೆ ಅವನು ಎಂಥ ಹತಾಶೆಯಲ್ಲಿದ್ದ ಅಂತ. ಯೋಚನೆ ಮಾಡಿ, ಒಬ್ಬ ರಾಜನಿಗೆ ಎಲ್ಲಕ್ಕಿಂತ ಮುಖ್ಯವಾದ ಕರ್ತವ್ಯ ಅಂದ್ರೆ ತನ್ನ ವಂಶವನ್ನ ಮುಂದುವರಿಸೋದು. ಅದನ್ನೇ ಮಾಡೋಕಾಗ್ತಿಲ್ಲ ಅಂದ್ಮೇಲೆ ಅವನಿಗೆ ತನ್ನ ಜೀವನವೇ ವ್ಯರ್ಥ ಅನ್ಸಿಬಿಟ್ಟಿತ್ತು. ಅವನ ದುಃಖ ಬರೀ ವಂಶ ಮುಂದುವರಿತಾ ಇಲ್ಲ ಅನ್ನೋದು ಮಾತ್ರ ಆಗಿರ್ಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಆಧ್ಯಾತ್ಮಿಕವಾಗಿಯೂ ಅವನಿಗೆ ಮುಕ್ತಿಯ ದಾರಿನೇ ಮುಚ್ಚೋಗಿದೆ ಅನ್ನೋ ಭಯ ಕಾಡ್ತಿತ್ತು. ನೋಡಿ, ಆ ಕಾಲದ ನಂಬಿಕೆಗಳ ಪ್ರಕಾರ ಪುತ್ರರಿಲ್ಲ ಅಂದ್ರೆ ಪಿತೃಗಳಿಗೆ ಮುಕ್ತಿನೇ ಇರ್ಲಿಲ್ಲ. ಮಗ ಮಾಡೋ ಶ್ರಾದ್ದ ಕರ್ಮಗಳಿಂದನೇ ಪಿತೃಗಳು ಸ್ವರ್ಗ ಸೇರ್ತಾರೆ ಅಂತ ಬಲವಾಗಿ ನಂಬುದ್ರು. ಹಾಗಾಗಿ ಪಾಂಡುವಿನ ಮೇಲಿದ್ದ ಹೊರೆ ಬರೀ ರಾಜಕೀಯದ್ದಾಗಿರ್ಲಿಲ್ಲ, ಅದು ಅವನ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡ್ತಿತ್ತು. ಇದೇ ಒತ್ತಡ, ಇದೇ ಧಾರ್ಮಿಕ ಒತ್ತಡ ಅವನನ್ನ ಒಂದು ಅಸಾಮಾನ್ಯ ನಿರ್ಧಾರ ತಗೊಳ್ಳೋ ಹಾಗ್ ಮಾಡ್ತು. ಆ ಕಾಲಕ್ಕೆ ಅದೊಂದ್ ರೀತಿ ಕ್ರಾಂತಿಕಾರಕ ನಿರ್ಧಾರವೇ ಸರಿ.
ತನ್ನ ನೋವು, ಹತಾಶೆ ಎಲ್ಲವೂ ತುತ್ತ ತುದಿ ತಲುಪಿದಾಗ ಪಾಂಡು ತನ್ನ ಪತ್ನಿ ಕುಂತಿ ಹತ್ರ ಬರ್ತಾನೆ. ಬಂದು ಒಂದು ಅಸಾಮಾನ್ಯ ಮನವಿಯನ್ನ ಮುಂದಿಡ್ತಾನೆ. ಅದು ಎಂಥ ಮನವಿ ಅಂದ್ರೆ ಕುಂತಿಯ ಪಾತಿವೃತ್ಯ ಮತ್ತು ಧರ್ಮನಿಷ್ಠೆಯನ್ನೇ ಪರೀಕ್ಷೆಗೆ ಒಡ್ಡುವಂಥದ್ದು. ನಿಜ ಹೇಳ್ಬೇಕಂದ್ರೆ ಅದು ಮನವಿಗಿಂತ ಹೆಚ್ಚಾಗಿ ಒಂದು ಆಜ್ಞೆಯಾಗಿತ್ತು. ತನ್ನ ವಂಶವನ್ನ ಉಳಿಸೋಕೆ ಕುಂತಿ ಒಂದು ಬಹಳ ಕಠಿಣವಾದ ಹೆಜ್ಜೆಯನ್ನ ಇಡ್ಲೇಬೇಕು ಅಂತ ಅವನು ಬಯಸಿದ್ದ.
ಪಾಂಡು ಹೇಳ್ತಿದ್ದಿದ್ದು ನಿಯೋಗ ಪದ್ಧತಿಯ ಬಗ್ಗೆ. ಏನಿದು ನಿಯೋಗ ಅಂದ್ರೆ? ತುಂಬಾ ಸರಳವಾಗಿ ಹೇಳ್ಬೇಕು ಅಂದ್ರೆ, ಪತಿಗೆ ಮಕ್ಕಳನ್ನು ಪಡೆಯೋಕೆ ಸಾಧ್ಯವಾದದಾಗ ವಂಶವನ್ನ ಉಳಿಸೋಕೋಸ್ಕರ ಪತ್ನಿಯು ಬೇರೊಬ್ಬ ಶ್ರೇಷ್ಠ ವ್ಯಕ್ತಿಯಿಂದ ಮಕ್ಕಳನ್ನು ಪಡಿಬಹುದಿತ್ತು. ಇದಕ್ಕೆ ಧರ್ಮಶಾಸ್ತ್ರಗಳಲ್ಲೇ ಅನುಮತಿಯಿತ್ತು. ಅಂದ್ರೆ ನೋಡಿ, ವಿಚಿತ್ರ ಅಲ್ವಾ? ಸಂಪ್ರದಾಯವೇ ಅವನ ಸಮಸ್ಯೆಗೆ ಒಂದು ಅಸಾಮಾನ್ಯ ಪರಿಹಾರವನ್ನು ತೋರಿಸ್ತಾ ಇತ್ತು.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಪಾಂಡು ತನ್ನ ಮಾತನ್ನ ಹೇಗೆ ಸಮರ್ಥಿಸ್ಕೊಳ್ತಾನೆ ಅನ್ನೋದು. ಅವನು ಸುಮ್ನೆ ಭಾವನಾತ್ಮಕವಾಗಿ ಮಾತಾಡಲ್ಲ. ಧರ್ಮಗ್ರಂಥಗಳನ್ನ ಉಲ್ಲೇಖ ಮಾಡ್ತಾನೆ, ಹಳೆ ಉದಾಹರಣೆಗಳನ್ನ ಕೊಡ್ತಾನೆ. ಹೀಗೆಲ್ಲ ಮಾಡಿ ಬೇಡ ಅಂತ ಹಿಂಜರಿತಿದ್ದ ಕುಂತಿಯನ್ನ ಒಪ್ಸೋಕೆ ಪ್ರಯತ್ನಿಸ್ತಾನೆ. ನನಗಿಂತ ಶ್ರೇಷ್ಠನಾದ ಅಥವಾ ನನಗೆ ಸಮಾನನಾದ ವ್ಯಕ್ತಿಯನ್ನ ನೀನೇ ಆರಿಸುಕೋ ಅಂತ ಆಜ್ಞೆ ಮಾಡ್ತಾನೆ ನೋಡಿ. ಆ ಒಂದೇ ಮಾತಲ್ಲೇ ಗೊತ್ತಾಗುತ್ತೆ ಅವನ ಹತಾಶೆ ಎಷ್ಟಿತ್ತು, ತನ್ನ ವಂಶವನ್ನ ಉಳಿಸ್ಕೊಳ್ಳೇಬೇಕು ಅನ್ನೋನ ಬಯಕೆ ಎಷ್ಟು ತೀವ್ರವಾಗಿತ್ತು ಅಂತ. ಪಾಂಡು ಹೀಗೆ ಹತಾಶೆಯಿಂದ ಪರಿಹಾರ ಹುಡುಕ್ತಿರ್ತಾನೆ. ಆದ್ರೆ ಆ ಪರಿಹಾರದ ಬೀಗದ ಕೈ ಕುಂತಿ ಹತ್ರನೇ ಇತ್ತು. ಅವಳ ಬಾಲ್ಯದಲ್ಲಿ ನಡೆದ ಒಂದು ಘಟನೆ, ಇಷ್ಟು ವರ್ಷ ಅವಳು ಕಾಪಾಡ್ಕೊಂಡ್ ಬಂದಿದ್ದ ಒಂದು ರಹಸ್ಯ. ಅದೇ ರಹಸ್ಯ ಈಗ ಇಡೀ ಕುರುವಂಶದ ಭವಿಷ್ಯವನ್ನೇ ನಿರ್ಧರಿಸೋ ಶಕ್ತಿಯನ್ನ ಹೊಂದಿತ್ತು. ಏನದು ಆ ರಹಸ್ಯ? ಹೌದು, ಇದು ನೋಡಕ್ಕೆ ಬಿಡಿಸೋಕೆ ಆಗ್ದ ಕಗ್ಗಂಟಿನ ತರಾನೇ ಇತ್ತು. ಒಂದ್ ಕಡೆ ಶಾಪ, ಪಾಂಡು ತಂದೆ ಆಗೋ ಹಾಗೇನೇ ಇಲ್ಲ, ಇನ್ನೊಂದ್ ಕಡೆ ರಾಜಧರ್ಮ, ವಂಶವನ್ನ ಮುಂದುವರಿಸಲೇಬೇಕು. ಈ ಧರ್ಮ ಸಂಕಟದಿಂದ ಹೊರಗೆ ಬರೋ ದಾರಿ ಯಾವ್ದಿತ್ತು? ಆ ಧರ್ಮ ಸಂಕಟಕ್ಕೆ ಉತ್ತರ ಅದು ಅನಿರೀಕ್ಷಿತವಾಗಿತ್ತು, ದೈವಿಕವಾಗಿತ್ತು. ಉತ್ತರ ಸಿಕ್ಕಿದ್ದು ದೂರ್ವಾಸರ ವರದಿಂದ. ಅಸ್ಲಿಗೆ ವರ್ಷಗಳ ಹಿಂದೆ ಕುಂತಿ ತನ್ನ ತಂದೆಯ ಮನೆಯಲ್ಲಿದ್ದಾಗ ಮಹಾನ್ ತಪಸ್ವಿ ದೂರ್ವಾಸ ಮುನಿಗಳಿಗೆ ತುಂಬಾ ಸೇವೆ ಮಾಡಿರ್ತಾಳೆ. ಅದಕ್ಕೆ ಖುಷಿಯಾದ ಅವರು ಅವಳಿಗೆ ಒಂದು ಅದ್ಭುತವಾದ ವರವನ್ನ ಕೊಟ್ಟಿರ್ತಾರೆ. ಇದೇ ಇದೇ ಅವಳ ರಹಸ್ಯ. ದೂರ್ವಾಸರು ಕೊಟ್ಟಿದ್ದ ಆ ವರಕ್ಕೆ ದೇವತೆಗಳನ್ನೇ ಭೂಮಿಗೆ ಕರೆಸೋ ಶಕ್ತಿ ಇತ್ತು. ಅಂದ್ರೆ ಕುಂತಿ ತನಗೆ ಬೇಕಾದ ಯಾವುದೇ ದೇವತೆಯನ್ನ ಪ್ರಾರ್ಥಿಸಿ ಅವರಿಂದ ಮಕ್ಕಳನ್ನ ಪಡೀಬಹುದಿತ್ತು. ಯೋಚಿಸಿ, ಪಾಂಡುವಿನ ಶಾಪಕ್ಕೆ ಇದಕ್ಕಿಂತ ಒಳ್ಳೆ ಪರಿಹಾರ ಬೇಕಾ? ಖಂಡಿತ ಇರ್ಲಿಲ್ಲ. ಇದು ಪಾಂಡುವಿನ ಆಜ್ಞೆಯನ್ನೂ ಪಾಲಿಸಿದ ಹಾಗಾಯಿತು, ಜೊತೆಗೆ ಧರ್ಮವನ್ನು ಕಾಪಾಡಿಕೊಂಡ ಹಾಗಾಯಿತು. ಕುಂತಿಗೆ ಸಿಕ್ಕ ದೈವಿಕ ದಾರಿ ಇದು. ಸರಿ, ಪಾಂಡುವಿನ ಅನುಮತಿ ಸಿಕ್ಕಿದ್ಮೇಲೆ ಕುಂತಿ ಆ ದೈವಿಕ ವರವನ್ನು ಬಳಸೋಕೆ ನಿರ್ಧಾರ ಮಾಡ್ತಾಳೆ. ಇದು ಬರೀ ಮಕ್ಕಳ ಜನನ ಆಗಿರ್ಲಿಲ್ಲ, ಇದು ದೇವತೆಗಳೇ ಭೂಮಿಯಲ್ಲಿ ಮನುಷ್ಯರ ರೂಪದಲ್ಲಿ ಹುಟ್ಟೋ ಸಮಯವಾಗಿತ್ತು. ಇಲ್ಲಿಂದ ಕುರುವಂಶದ ಇತಿಹಾಸದಲ್ಲಿ ಒಂದು ಹೊಸ ಅದ್ಭುತ ಅಧ್ಯಾಯ ಶುರುವಾಯ್ತು. ಕುಂತಿ ಮೊದಲು ಧರ್ಮದೇವನನ್ನ ನೆನ್ಪಿಸ್ಕೊಳ್ತಾಳೆ. ಆಗ ಧರ್ಮದ ಪ್ರತೀಕದಂತೆ ಯುಧಿಷ್ಠಿರ ಹುಟ್ತಾನೆ. ಆಮೇಲೆ ವಾಯುದೇವನಿಂದ ಅಸಾಮಾನ್ಯ ಬಲ ಹೊತ್ತು ಭೀಮ ಹುಟ್ತಾನೆ. ಆಮೇಲೆ ದೇವತೆಗಳ ರಾಜ ಇಂದ್ರನಿಂದ ಮಹಾನ್ ಬಿಲ್ಲುಗಾರ ಅರ್ಜುನ ಹುಟ್ತಾನೆ. ಇಲ್ಲಿ ಕುಂತಿಯ ದೊಡ್ಡ ಗುಣ ನೋಡಿ, ಅವಳು ತನ್ನ ಸವತಿಯಾದ ಮಾದ್ರಿಗೂ ಮಕ್ಕಳ ಭಾಗ್ಯ ಸಿಗಲಿ ಅಂತ ಆ ಮಂತ್ರವನ್ನ ಅವಳಿಗೂ ಹೇಳ್ಕೊಡ್ತಾಳೆ. ಮಾದ್ರಿ ಅಶ್ವಿನಿ ದೇವತೆಗಳನ್ನ ಪ್ರಾರ್ಥಿಸಿ ನಕುಲ ಮತ್ತು ಸಹದೇವ ಅನ್ನೋ ಅವಳಿ ಮಕ್ಕಳಿಗೆ ಜನ್ಮ ಕೊಡ್ತಾಳೆ. ಹೀಗೆ ಐವರು ದೈವಾಂಶ ಸಂಭೂತ ರಾಜಕುಮಾರರು ಹುಟ್ಟಿದ್ರು. ಆ ಪವಿತ್ರ ಪರ್ವತದಲ್ಲಿ ಋಷಿಮುನಿಗಳ ನಡುವೆ ಬೆಳೆದ ಆ ಐವರು ರಾಜಕುಮಾರರು, ಅವರು ಬರೀ ನೋಡೋಕೆ ದೇವತೆಗಳ ಹಾಗೆ ಇರ್ಲಿಲ್ಲ. ಅವರ ಗುಣಗಳು, ಅವರ ಸಾಮರ್ಥ್ಯ ಎಲ್ಲವೂ ದೈವಿಕವಾಗಿತ್ತು. ಅವರಲ್ಲಿ ದೈವಿಕ ಶಕ್ತಿ, ಸೌಂದರ್ಯ, ಗಾಂಭೀರ್ಯ ಎಲ್ಲವೂ ಒಟ್ಟಿಗೆ ಸೇರಿತ್ತು. ಈ ದೇವಪುತ್ರರ ಜನನದಿಂದ ಪಾಂಡುವಿನ ಎಲ್ಲ ದುಃಖ ದೂರವಾಗಿ ಕುರು ವಂಶಕ್ಕೆ ಒಂದು ಹೊಸ ಭರವಸೆ ಮೂಡಿತ್ತು.
ಆದ್ರೆ ದೇವತೆಗಳು ಮಧ್ಯಪ್ರವೇಶ ಮಾಡಿದ್ರೂ ಕೂಡ ಆ ಶಾಪದ ನೆರಳನ್ನ ಪೂರ್ತಿಯಾಗಿ ಅಳಿಸೋಕೆ ಆಗ್ಲಿಲ್ಲ. ಮಕ್ಕಳ ಹುಟ್ಟಿನಿಂದ ಸಿಕ್ಕಿದ ಸಂತೋಷ ಹೆಚ್ಚು ದಿನ ಉಳಿಲಿಲ್ಲ. ವಿಧಿ ಆಟವೇ ಬೇರೆ ಇತ್ತು. ಶಾಪದ ಕರಾಳ ನೆರಳು ವಾಪಸ್ ಬರೋಕೆ ಕಾಯ್ತಾ ಇತ್ತು.
ಒಂದು ದಿನ ವಸಂತ ಋತುವಿನ ಸೌಂದರ್ಯಕ್ಕೆ ಮೈಮರೆತು ಒಂದೇ ಒಂದು ಕ್ಷಣಕ್ಕೆ ಪಾಂಡು ತನ್ನ ಶಾಪವನ್ನೇ ಮರೆತುಬಿಡ್ತಾನೆ. ಮಾದ್ರಿಯ ಜೊತೆ ಸೇರ್ತಾನೆ. ಅಷ್ಟೇ, ಶಾಪ ತಕ್ಷಣವೇ ನಿಜವಾಗಿ ಪಾಂಡು ಅಲ್ಲೇ ಪ್ರಾಣ ಬಿಡ್ತಾನೆ. ತನ್ನಿಂದಲೇ ಪತಿ ಸತ್ತ ಅಂತ ದುಃಖಿಸಿದ ಮಾದ್ರಿ ತನ್ನ ಮಕ್ಕಳನ್ನ ಕುಂತಿಗೆ ಒಪ್ಪಿಸಿ ಪತಿಯ ಚಿತೆಯಲ್ಲೇ ಪ್ರಾಣತ್ಯಾಗ ಮಾಡ್ತಾಳೆ. ಹೀಗೆ ಪಾಂಡುವಿನ ಶಾಪ ಕುರುವಂಶಕ್ಕೆ ಒಂದು ವಿಚಿತ್ರವಾದ ಪರಂಪರೆಯನ್ನ ಕೊಟ್ಟುಹೋಯ್ತು. ಒಂದ್ ಕಡೆ ನೋಡಿ, ವಂಶವನ್ನ ಮುಂದುವರ್ಸೋಕೆ ಐದು ಜನ ದೈವಾಂಶ ಸಂಭೂತ ಮಕ್ಕಳು. ಇನ್ನೊಂದ್ ಕಡೆ ಆ ಮಕ್ಕಳೇ ಅನಾಥರಾಗಿ, ತಂದೆ ತಾಯಿಯ ಪ್ರೀತಿಯಿಂದ ವಂಚಿತರಾಗಿ ಪಿತೂರಿ ತುಂಬಿರೋ ಹಸ್ತಿನಾಪುರಕ್ಕೆ ವಾಪಸ್ ಹೋಗ್ಬೇಕಾದ ಪರಿಸ್ಥಿತಿ. ಭರವಸೆ ಮತ್ತು ದುರಂತ ಎರಡೂ ಒಂದೇ ನಾಣ್ಯದ ಎರಡು ಮುಖಗಳಾದವು.
ಇಲ್ಲಿಂದಾನೇ ಮಹಾಭಾರತದ ನಿಜವಾದ ಸಂಘರ್ಷ ಶುರುವಾಗೋದು. ಈ ಐವರು ರಾಜ್ಕುಮಾರರು ಹಸ್ತಿನಾಪುರಕ್ಕೆ ಬಂದಿದ್ದು ಕೌರವರಲ್ಲಿ ಅಸೂಯೆಯ ಕಿಡಿ ಹೊತ್ತಿಸುತ್ತೆ. ಅವರ ಹಕ್ಕುಗಳನ್ನ ಕಸಿದುಕೊಳ್ಳೋಕೆ ಸಂಚುಗಳು ಶುರುವಾಗುತ್ತೆ. ಈ ಶಾಪಗ್ರಸ್ತ ಪರಂಪರೆ ಮುಂದೆ ಒಂದು ಮಹಾಯುದ್ಧಕ್ಕೆ ಹೇಗೆ ಕಾರಣವಾಗುತ್ತೆ? ತಂದೆಯಿಲ್ಲದ ಈ ಐವರು ರಾಜ್ಕುಮಾರರ ಗತಿ ಮುಂದೆ ಏನಾಗ್ಬೋದು? ಈ ಪ್ರಶ್ನೆಯೊಂದಿಗೆ ಈ ಕಥನವನ್ನ ಇಲ್ಲಿಗೆ ನಿಲ್ಸೋಣ.